ದೇವರಿಗೆ ದೀಪ ಹಚ್ಚುವಾಗ ಅದರದ್ದೇ ಆದ ನಿಯಮಗಳ ಪ್ರಕಾರ ದೀಪ ಹಚ್ಚಬೇಕು. ಹಾಗಾದರೆ ದೇವರಿಗೆ ಯಾವ ಲೋಹದ ದೀಪವನ್ನು ಹಚ್ಚಬೇಕು? ಪೂಜೆಯನ್ನು ಆರಂಭಿಸುವ ಮುನ್ನ ದೀಪವನ್ನು ಬೆಳಗಿಸುವುದು ದೈವಿಕ ಶಕ್ತಿಯ ಆಗಮನವನ್ನು ಸೂಚಿಸುತ್ತದೆ. ನಾವು ಸರಿಯಾದ ಲೋಹದಿಂದ ತಯಾರಿಸಿದ ದೀಪವನ್ನು ಮನೆಯಲ್ಲಿ ಬೆಳಗುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತದೆ ಎನ್ನುವುದು ನಂಬಿಕೆ. ದೀಪದ ಬೆಳಕಿಗೆ ಎಂತಹ ಕತ್ತಲೆಯಾದರೂ ಅದನ್ನು ಬೆಳಗಿಸುವ ಶಕ್ತಿ ಇದೆ. ದೀಪವನ್ನು ಬೆಳಗಿಸುವುದರಿಂದ ಕತ್ತಲೆ ಕಳೆದು ಸಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ. ಹಿತ್ತಾಳೆ ಲೋಹದ ದೀಪವನ್ನು ದೇವರಿಗೆ ಬೆಳಗಿಸುವುದು ಅತ್ಯುತ್ತಮ ಎಂದು ಹೇಳಲಾಗಿದೆ. ಇದರಿಂದ ಸಮೃದ್ಧಿ, ಸಂಪತ್ತು ಮತ್ತು ಉತ್ತಮ ಆರೋಗ್ಯ ಲಭಿಸುವುದು ಎನ್ನುವ ನಂಬಿಕೆ ಇದೆ. ಹಿತ್ತಾಳೆ ದೀಪವನ್ನು ಬೆಳಗುವುದು ಶುಭ ಸೂಚನೆಯಾಗಿದೆ. ಲೋಹದ ದೀಪಗಳಲ್ಲಿ ಬೆಳ್ಳಿಯ ದೀಪವು ಒಂದಾಗಿದೆ. ಬೆಳ್ಳಿಯ ದೀಪವು ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ದೇವರ ಕೋಣೆಯಲ್ಲಿ ಬೆಳ್ಳಿಯ ದೀಪ ಬೆಳಗಿಸುವುದರಿಂದ ಮನೆಗೆ ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ. ಅದರಲ್ಲೂ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಕಡ್ಡಾಯವಾಗಿ ಬೆಳ್ಳಿ ದೀಪವನ್ನು ಬೆಳಗುತ್ತಾರೆ. ತಾಮ್ರದ ದೀಪವನ್ನು ಹೆಚ್ಚಾಗಿ ಎಲ್ಲೂ ಬಳಸಲಾಗುವುದಿಲ್ಲ. ಈ ದೀಪವು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುವುದಲ್ಲಿ ತಾಮ್ರದ ದೀಪವು ಉತ್ತಮವಾಗಿದೆ. ಕೊನೆಯದಾಗಿ ಮಣ್ಣಿನ ದೀಪ. ಮಣ್ಣಿನ ದೀಪ ಪರಿಸರ ಸ್ನೇಹಿ ಆಗಿರುವುದಲ್ಲದೆ ಮಣ್ಣಿನ ಸುವಾಸನೆಯನ್ನು ತುಂಬಿಸುತ್ತದೆ. ಇದು ಸಮೃದ್ಧಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಅತ್ಯಂತ ಸಹಕಾರಿಯಾಗಿದೆ. ಒಟ್ಟಾರೆ ಹೇಳಬೇಕೆಂದರೆ ದೀಪ ಯಾವುದೇ ಆಗಲಿ ಅದನ್ನು ಬೆಳಗುವ ಮನಸ್ಸು ಶುದ್ಧವಾಗಿರುವುದು ಹಾಗೂ ಭಕ್ತಿ ಇರುವುದು ಮುಖ್ಯ ಅಷ್ಟೇ. ನಮಸ್ಕಾರಗಳು.